ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಇತ್ತೀಚೆಗಷ್ಟೇ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ರು. ಕ್ಯಾನ್ಸರ್ ವಿರುದ್ಧ ಹೋರಾಡಿ ಸಾವನ್ನೇ ಗೆದ್ದು ಬಂದಿದ್ರು. ಕಳೆದ ನವೆಂಬರ್ ಟೈಮ್ನಲ್ಲಿ ನಟ ಶಿವರಾಜ್ ಕುಮಾರ್ಗೆ ಕ್ಯಾನ್ಸರ್ ಇದೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಇಡೀ ಕರುನಾಡಿನ ಅಭಿಮಾನಿಗಳೇ ಶಾಕ್ ಆಗಿದ್ರು. ಇದೇನಿದು ದೊಡ್ಡ ಮನೆಯ ಹಿರಿ ಮಗನಿಗೆ ಇಂಥ ಕಾಯಿಲೆನಾ ಅಂತ ಹತ್ತಾರು ದೇವಸ್ಥಾನಗಳಿಗೆ ಹರಕೆ ಹೊತ್ತು ವಿಶೇಷ ಪೂಜೆ ಮಾಡಿಸಿದ್ರು. ಕೊನೆಗೆ ಅಭಿಮಾನಿಗಳ ಹಾರೈಕೆ ಮತ್ತು ಶಿವಣ್ಣ ಅವರಲ್ಲಿದ್ದ ಎನರ್ಜಿ ಸಾವನ್ನೇ ಗೆದ್ದು ಬರುವಂತೆ ಮಾಡಿತ್ತು. ಅಮೆರಿಕಾದಲ್ಲಿ ಚಿಕಿತ್ಸೆ ಪಡೆದಿದ್ದ ಶಿವಣ್ಣ ಕ್ಯಾನ್ಸರ್ನಿಂದಾಗಿ ಸಂಪೂರ್ಣವಾಗಿ ಗುಣಮುಖರಾಗಿ ವಾಪಸ್ ಬಂದಿದ್ರು. ಇನ್ನೇನು ಶಿವಣ್ಣ ಆರಾಮಾದ್ರು, ಯಾವುದೇ ಸಮಸ್ಯೆ ಇಲ್ಲ ಅಂದ್ಕೊಂಡಿದ್ದ ಟೈಮ್ನಲ್ಲೇ ಮತ್ತೊಂದು ಆತಂಕ ಎದುರಾಗಿದೆ. ಶಿವಣ್ಣನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡಿದ್ದ ಗೀತಾ ಶಿವರಾಜ್ ಕುಮಾರ್ ದಿಢೀರಂತ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಶಿವಣ್ಣ ಗುಣಮುಖರಾದ ಬೆನ್ನಲ್ಲೇ ಅವರ ಪತ್ನಿ ಆಸ್ಪತ್ರೆ ಸೇರಿದ್ದಾರೆ. ಹಾಗಾದ್ರೆ ದೊಡ್ಡ ಮನೆಗೆ ಕಾಡ್ತಾ ಇರೋ ಸಮಸ್ಯೆ ಏನು? ಗೀತಾ ಶಿವರಾಜ್ ಕುಮಾರ್ಗೆ ಯಾವ ಸಮಸ್ಯೆ ಕಾಡ್ತಾ ಇದೆ? ವೈದ್ಯರು ಏನ್ ಹೇಳಿದ್ದಾರೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟು ಮಾಡಿ. ಆತ್ಮೀಯರೇ, ಶಿವಣ್ಣ ಹಾಗೂ ಗೀತಕ್ಕ ಅಂದರೆ ಮೇಡ್ ಫಾರ್ ಈಚ್ ಅದರ್ ಅನ್ನೋರೇ ಜಾಸ್ತಿ. ಗಂಡ ಹೆಂಡತಿ ಅಂದರೆ ಹೀಗಿರಬೇಕು ಅಂತ ಅದೆಷ್ಟೋ ಮಂದಿ ಮಾತನಾಡ್ಕೊಳ್ಳೋದಿದೆ. ಗಂಡನ ಮೇಲೆ ಹೆಂಡತಿಗೆ ಅದೇನು ಕೇರಿಂಗ್, ಪತ್ನಿ ಮೇಲೆ ಗಂಡನಿಗೆ ಅದೆಂಥ ಪ್ರೀತಿ. ಅರವತ್ತು ವರ್ಷ ದಾಟಿದ್ರು ಇವರ ಪ್ರೀತಿಯಲ್ಲಿ ಎಳ್ಳಷ್ಟು ಕಮ್ಮಿಯಾಗಿಲ್ಲ. ಈಗೀಗಂತೂ ಶಿವರಾಜ್ ಕುಮಾರ್ ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರು ಅಲ್ಲಿ ಗೀತಾ ಶಿವರಾಜ್ ಕುಮಾರ್ ಇದ್ದೇ ಇರ್ತಾರೆ. ಹೆಂಡತಿಯ ಕೈ ಹಿಡ್ಕೊಂಡೇ ಓಡಾಡೋ ಶಿವಣ್ಣ ನಿಜಕ್ಕೂ ಈಗಿನ ಕಾಲದ ಮಾದರಿ ದಂಪತಿ. ಶಿವಣ್ಣಗೆ ಕ್ಯಾನ್ಸರ್ ಅಂತ ಗೊತ್ತಾದಾಗ ಮೊದಲು ಆತಂಕಕ್ಕೀಡಾಗಿದ್ದೇ ಗೀತಕ್ಕ. ಆದರೆ ಗಂಡನಿಗೆ ತನ್ನ ನೋವು ಗೊತ್ತಾಗಬಾರ್ದು ಅಂತ ಪ್ರತಿ ಹಂತದಲ್ಲೂ ಧೈರ್ಯ ತುಂಬಿದ್ರು. ಕ್ಯಾನ್ಸರ್ ಗೆದ್ದೇ ಗೆಲ್ತೀರಾ ಅಂತ ಭರವಸೆ ತುಂಬಿ ಗಂಡನನ್ನ ಉಳಿಸ್ಕೊಂಡು ಬಂದಿದ್ರು. ಈಗ ಗೀತಾ ಶಿವರಾಜ್ ಕುಮಾರ್ಗೆ ಸಣ್ಣದೊಂದು ಸಮಸ್ಯೆ ಶುರುವಾಗಿದೆ. ಕೆಲ ಕಾಲದಿಂದ ಕತ್ನೋವು ಅನ್ನೋದು ಗೀತಾ ಶಿವರಾಜ್ ಕುಮಾರ್ರನ್ನ ತುಂಬಾನೇ ಬಾಧಿಸ್ತಿದೆ. ನರದ ಸಮಸ್ಯೆಯಿಂದಾಗಿ ಕತ್ತಿನ ಭಾಗದಲ್ಲಿ ಆಗಾಗ ನೋವು ಕಾಣಿಸ್ಕೊಳ್ತಾ ಇದೆ. ಈ ಸಮಸ್ಯೆ ಇಂದು ನಿನ್ನೆಯದಲ್ಲ, ತುಂಬ ವರ್ಷಗಳಿಂದಲೇ ಕತ್ನೋವು ಬರ್ತಿದೆಯಂತೆ. ಆಗಲೇ ವೈದ್ಯರು ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಳ್ಳುವಂತೆ ಸಲಹೆ ನೀಡಿದ್ರಂತೆ. ಆದರೆ ಅದ್ಯಾಕೋ ಗೊತ್ತಿಲ್ಲ, ಗೀತಾ ಶಿವರಾಜ್ ಕುಮಾರ್ ಮನಸ್ಸು ಮಾಡಿರಲಿಲ್ಲ. ಈಗ ಕುತ್ತಿಗೆ ನೋವು ತುಂಬಾನೇ ಕಾಡೋದಕ್ಕೆ ಶುರುವಾಗಿದೆ. ಹೀಗಾಗಿ ಈ ಬಾರಿ ಕತ್ತಿನ ಭಾಗದಲ್ಲಿ ಸರ್ಜರಿ ಮಾಡಿಸ್ಕೊಂಡಿದ್ದಾರೆ. ಆತ್ಮಿಕರೇ, ಗೀತಾ ಶಿವರಾಜ್ ಕುಮಾರ್ಗೆ ಹೇಳ್ಕೊಳ್ಳುವಂಥ ಮೇಜರ್ ಸರ್ಜರಿ ಏನಲ್ಲ, ಮೈನರ್ ಸರ್ಜರಿ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲೇ ಸರ್ಜರಿ ಆಗಿತ್ತು. ಎರಡು ದಿನ ಟ್ರೀಟ್ಮೆಂಟ್ ಕೊಟ್ಟಿದ್ದಾರಂತೆ. ಸದ್ಯದ ಮಟ್ಟಿಗೆ ಗೀತಾ ಶಿವರಾಜ್ ಕುಮಾರ್ಗೆ ಯಾವುದೇ ಸಮಸ್ಯೆ ಇಲ್ಲ. ವೈದ್ಯರು ಕೂಡ ಗಾಬರಿಯಾಗುವಂಥ ಆತಂಕ ಇಲ್ಲ. ಇನ್ನೇನು ಕೆಲವೇ ದಿನಗಳಲ್ಲಿ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ದಾರಂತೆ.
ಹೀಗಾಗಿ ದೊಡ್ಡಮನೆ ಕುಟುಂಬ ಸ್ವಲ್ಪ ನಿರಾಳವಾಗಿದೆ. ಮೊದಲೇ ದೊಡ್ಡಮನೆ ಕುಟುಂಬದ ಮೇಲೆ ವಕ್ರದೃಷ್ಟಿ ಬಿದ್ದಂತೆ ಕಾಣ್ತಾ ಇದೆ. ಒಂದಾದ ಮೇಲೆ ಒಂದು ಸಂಕಷ್ಟ ಎದುರಾಗ್ತಾನೇ ಇದೆ. ಅಪ್ಪು ಇನ್ನಿಲ್ಲ ಅನ್ನೋ ನೋವನ್ನ ಈ ದಿನದವರೆಗೂ ಸಹ ಅರಗಿಸಿಕೊಳ್ಳೋದಿಕ್ ಆಗ್ತಾ ಇಲ್ಲ. ಅಪ್ಪು ಬದುಕಿದ್ದಾರೆ ಅಂತಾನೆ ಕನ್ನಡಿಗರೆಲ್ಲ ಜೀವಿಸ್ತಿರೋದು. ಇದರ ಬೆನ್ನಲ್ಲೇ ಶಿವರಾಜ್ ಕುಮಾರ್ಗೆ ಕ್ಯಾನ್ಸರ್ ಇದೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಮತ್ತೆ ದೊಡ್ಡಮನೆ ಕುಟುಂಬ ಗಾಬರಿಯಾಗಿತ್ತು. ಈಗ ಗೀತಕ್ಕ ಸಹ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂಡಿದ್ದಾರೆ. ಆದರೆ ಇವರಿಗೇನು ಆರೋಗ್ಯ ಸಮಸ್ಯೆ ಇಲ್ಲ, ಸದ್ಯದಲ್ಲೇ ಗುಣಮುಖರಾಗ್ತಾರೆ. ಕುತ್ತಿಗೆ ನೋವು ಸಹ ಕಡಿಮೆ ಆಗುತ್ತೆ ಅಂತ ವೈದ್ಯರು ಹೇಳಿದ್ದಾರೆ. ಹೀಗಾಗಿ ಯಾವುದೇ ಆತಂಕ ಇಲ್ಲ. ಆತ್ಮೀಯರೇ, ಅದೇನೋ ಗೊತ್ತಿಲ್ಲ, ಮಾರಕ ಕಾಯಿಲೆ ಕ್ಯಾನ್ಸರ್ ದೊಡ್ಡಮನೆ ಕುಟುಂಬವನ್ನ ಬಿಟ್ಟು ಬಿಡದಂತೆ ಕಾಡ್ತಾ ಇದೆ. ಶಿವರಾಜ್ ಕುಮಾರ್ ತಾಯಿ ಪಾರ್ವತಮ್ಮ ರಾಜ್ಕುಮಾರ್, ತಂಗಿ ಪೂರ್ಣಿಮಾ ರಾಮ್ಕುಮಾರ್, ವರದಣ್ಣ ಅವರ ಮೊಮ್ಮಗಳು ಶಿವಣ್ಣ ಅವರ ಕಸಿನ್ ಸಹ ಕ್ಯಾನ್ಸರ್ನಿಂದ ಬಳಲಿದ್ರು. ರಾಘವೇಂದ್ರ ರಾಜ್ಕುಮಾರ್ ಆರೋಗ್ಯ ಸ್ಥಿತಿ ಕೂಡ ಚೆನ್ನಾಗಿಲ್ಲ. ಸ್ಟ್ರೋಕ್ ಆಗಿದ್ರಿಂದ ದೇಹದ ಒಂದು ಭಾಗಕ್ಕೆ ಅಷ್ಟೊಂದು ಸ್ವಾಧೀನ ಇಲ್ಲ. ಹೀಗಾಗಿ ದೊಡ್ಡ ಮನೆ ಕುಟುಂಬಕ್ಕೆ ಆರೋಗ್ಯ ಸಮಸ್ಯೆ ಅನ್ನೋದು ಮೇಲಿಂದ ಮೇಲೆ ಕಾಣಿಸ್ತಿದ್ದು. ಇನ್ಮೇಲಾದರೂ ನೆಮ್ಮದಿಯಾಗಿರಲಿ ಅನ್ನೋದೇ ನಮ್ಮ ಆಶಯ. ಸುಮಾರು ಮೂರ್ನಾಲ್ಕು ತಿಂಗಳ ಬಳಿಕ ಮತ್ತೆ ಅಖಾಡಕ್ಕಿಳಿದಿರೋ ಶಿವಣ್ಣ ಭರ್ಜರಿ ಶೂಟಿಂಗ್ ಮಾಡ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.